ಮೊದ್ಲು ಅರ್ಬಿ ಹೊಲಿತಿದ್ದು ರೀ ಸರ್ ನಾವು, ಕಷ್ಟ ಆಗತ್ತಿತ್ತು. ಆಮೇಲೆ ಈ ಮಷಿನ್ ತೊಗೊಂಡಿಂದ ಎಲ್ಲ ಚಲೋ ಆಗತೈತಿ. ದಿನಕ್ಕೆ ನಮ್ಗೆ ಒಂದು 5,000 ರೂಪಾಯಿ ಉಳಿತೈತೆ ರೀ ಸರ್.
ಈ ಒಂದು ರೊಟ್ಟಿ ಮಿಷಿನಿಂದ ಏನು ಎಜುಕೇಷನ್ ಇಲ್ಲ ಅಂತಂದ್ರೂ ತಿಂಗಳಿಗೆ 50,000ದಿಂದ 1 ಲಕ್ಷದವರೆಗೂ ದುಡಿಬೋದು.
ರೊಟ್ಟಿ ಬಡಿಯೋದು ಕಷ್ಟನೇ ಅಲ್ರಿ ಸರ್. ಒಂದು ತಾಸೊಳಗೆ 500 ರೊಟ್ಟಿ ಬರುತ್ತೆ ರೀ ಸರ್. ನಮಗೆ ಭಾಳ ಅನುಕೂಲ ಆಗಿ ಕೊಟ್ಟೈತ್ರಿ ಸರ್.
ನೋಡಿ ಸರ್, ಈಗ ಅಲ್ಲಿ ಹಿಟ್ಟು ಹಾಕಿದ್ದೀವಿ. ಅಲ್ಲಿ ಹಿಟ್ಟು ಹಾಕಿದ ನಂತರ ಇಲ್ಲಿ ಇಂಥ ಬೆಣ್ಣೆ ಥರ ರೊಟ್ಟಿ ಬರ್ತಾ ಇದ್ದಾವೆ. 3 ವೆರೈಟಿ ಮಷಿನ್ಸ್ ತಯಾರು ಮಾಡ್ತೇವೆ ನಾವು ಸರ್. ಇದರಲ್ಲಿ ಜೋಳದ ರೊಟ್ಟಿ ಮತ್ತು ಸಜ್ಜೆ ರೊಟ್ಟಿ, ರಾಗಿ ರೊಟ್ಟಿ ಮತ್ತು ಚಪಾತಿ ಕೂಡ ಮಾಡ್ಬೋದು. 800 ರೊಟ್ಟಿ ಮಾಡಿದ್ರು 8,000, 500 ರೊಟ್ಟಿ ಮಾಡಿ ಅಂದ್ರೆ ಒಂದು 5,000 ರೂಪಾಯಿ ಮಾಡೋದು ಕಂಪಲ್ಸರಿ ಬರುತ್ತೆ.
ಜೋಳದ ರೊಟ್ಟಿನ ತುಂಬ ಇಷ್ಟಪಟ್ಟು ತಿನ್ನೋರು ಈ ಕೂಡಲೇ ಈ ವಿಡಿಯೋನ ಶೇರ್ ಮಾಡಿ.
ನಮ್ಮದು ಸರ್ ಧಾರವಾಡ ತಾಲೂಕು, ನಮ್ಮ ದೇವಗಿರಿ ಊರು. ನಮ್ಮ ಹೆಸರು ರತ್ನ ರೇವಡ್ಯಾಳ್ ಅಂತ. ಒಂದು ಭಾಳ ಮೊದ್ಲು ಅರ್ಬಿ ಹೊಲಿತಿದ್ದು ರೀ ಸರ್ ನಾವು. ನಮ್ಮದು ಸ್ವಲ್ಪ ಕಷ್ಟ ಆಗತ್ತಿತ್ತು. ಆಮೇಲೆ ಈ ಮಷಿನ್ ತೊಗೊಂಡಿಂದ ಎಲ್ಲ ಚಲೋ ಆಗತೈತಿ, ಅನುಕೂಲ ಆಗಿ ಕೊಟ್ಟೈತ್ರಿ ಸರ್.
ದಿನಕ್ಕೆ ಎಷ್ಟು ರೊಟ್ಟಿಗಳನ್ನ ಮಾಡ್ತೀರಮ್ಮ?
2,000 ರೊಟ್ಟಿ ಮಾಡ್ತೇವೆ ರೀ ಸರ್. ದಿನಕ್ಕೆ ನಮ್ಗೆ ಒಂದು 5,000 ರೂಪಾಯಿ ಉಳಿತೈತ್ರಿ ಸರ್. ನಮಗೆ ಭಾಳ ಅನುಕೂಲ ಆಗಿ ಕೊಟ್ಟೈತ್ರಿ ಸರ್. ನಮ್ಮ ಮನೆಯವರು ಹೊರಗಡೆ ದುಡಿಯಾಕೆ ಹೋಗ್ತಿದ್ರಿ. ನಾವು ಹೊರಗಡೆ ಎಲ್ಲ ಹೊಲಿ ಕ್ಲಾಸ್ ಕಲ್ಸೋದು, ಅರ್ಬಿ ಹೊಲಿಯೋದು, ಅದನ್ನ ಇದನ್ನ ಮಾಡ್ತಿದ್ವಿ. ಈಗೆಲ್ಲ ನಾವು ಕುಟುಂಬ ಜೊತೆ ನಿಂತು ಇದನ್ನ ರೊಟ್ಟಿ ಮಾಡ್ತೇವ್ರಿ. ಬೆಳಗ್ಗೆ ಟೈಮು, ಸಾಯಂಕಾಲ ನಮಗೆ ಭಾಳ ಹೆಲ್ಪ್ ಆಗೈತ್ರಿ ಸರ್. ರೊಟ್ಟಿ ಬಡಿಯೋದು ಕಷ್ಟನೇ ಅಲ್ರಿ ಸರ್. ಮಷಿನ್ದಾಗಿಂದ ಅಂದ್ರೆ ಒಂದು ನಿಮಿಷ, ಒಂದು ತಾಸೊಳಗೆ 500 ರೊಟ್ಟಿ ಬರುತ್ತೆ ರೀ ಸರ್.
ಎಲ್ಲೆಲ್ಲಿ ರೊಟ್ಟಿಗಳನ್ನ ಸಪ್ಲೈ ಮಾಡ್ತಾ ಇದ್ದೀರಮ್ಮ ನೀವು?
ನಾವು ಲಾಲ್ಗಟ್ಟಿ, ಆಮೇಲೆ ದೇವ್ರ ಹುಬ್ಬಳ್ಳಿ, ಆಮೇಲೆ ಇಲ್ಲಿ ಎಲ್ಲಂತೂ ಸುತ್ತಮುತ್ತ ಹಳ್ಳಿಯವ್ರು ಎಲ್ಲರೂ ಬರ್ತಾರೆ ರೀ ಸರ್. ಸಿದ್ಧಾರೂಢ ಫುಡ್ ಮಷಿನ್ ಇದರಿಂದ ನಾವು ಖರೀದಿ ಮಾಡೇವ್ರಿ ಸರ್ ಇದನ್ನು. ನಮಗೂ ಹಿಂಗೆ ಅಚಾನಕ್ ಹಂಗೆ ಯೂಟ್ಯೂಬ್ ನೋಡ್ಕೊಂತ ನಮ್ಗೆ ಇದು ಆತು, ಒಬ್ರು ಹೇಳಿದರು ಇಲ್ಲಿ ಹೋಗ್ರಿ ತೊಗೊಂಬರ್ರಿ ಅಂಥೇಳಿ. ನಮಗೂ ಚಲೋ ಅನ್ಸೈತ್ರಿ ಸರ್. ಇದು ಸರ್ವಿಸ್ ಒಂದು ಎರಡು ಸರಿ ಫಸ್ಟ್ಗೆ ತೊಗೊಂಡಾಗ ನಮಗೇನು ಗೊತ್ತಿರ್ಲಿಲ್ಲಲ್ರಿ ಸರ್. ಅವ್ನು ಸ್ವಲ್ಪ ಕಾಡ್ಸಾತಿದ್ರಿ. ಅವ್ರು ಬಂದು ಪಾಪ ನೈಟ್ ಟೈಮ್ ಹಿಂಗೆ ನಾವು ಯಾವಾಗಂತ ಯಾವಾಗ ಕರೆದಾಗ ಒಂದು 2-3 ಸರಿ ಬಂದು ನಮಗೆಲ್ಲ ತಿಳಿಸ್ಕೊಟ್ಟು ಮಾಹಿತಿ ಹೇಳ್ಕೊಟ್ಟು ಹೋಗ್ಯಾರ ರೀ ಸರ್.
ಬೇರೆ ಮಹಿಳೆಯರಿಗೆ ಏನು ಹೇಳ್ತೀರಮ್ಮ, ಈ ಮಿಷಿನ್ ತೊಗೋಬೋದಾ ಹೆಂಗೆ?
ಭಾಳ ಅನುಕೂಲ ಐತ್ರಿ ಮಹಿಳೆಯರಿಗೆ ಉದ್ಯೋಗ ಮಾಡಕ್ಕೆ ಇದನ್ನು.
ಎಲ್ರಿಗೂ ನಮಸ್ಕಾರ, ಕೃಷಿ ಮಾರ್ಕೆಟ್ನ ವೀಕ್ಷಕರಿಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾನಿದ್ದೀನಿ ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಯಲ್ಲಿ. ಸೊ ನಮ್ಮ ಈ ಒಂದು ಹುಬ್ಬಳ್ಳಿಯಲ್ಲಿ Shri Siddharooda Food Machines ಅಂತ. ಸೊ ಇವರು ಸಾಕಷ್ಟು ವರ್ಷಗಳಿಂದ ರೊಟ್ಟಿ ತಯಾರಿಸೋ ಮಿಷಿನ್ನು, ಹಾಗೆ ಖಾರ ಕುಟ್ಟೋ ಮಿಷಿನ್ನು, ಎಣ್ಣೆ ಗಾಣದ ಮಿಷಿನ್ಸ್ಗಳನ್ನು ತಯಾರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಈ ಒಂದು ಮಿಷಿನ್ಸ್ಗಳಿಂದ ಯಾವ ರೀತಿ ಬಿಸ್ನೆಸ್ಸನ್ನು ಮಾಡ್ಬೋದು, ಸರ್ವಿಸ್ ಏನು, ವ್ಯಾರಂಟಿ ಏನು, ಹಾಗೆ ಪ್ರೈಸ್ ಏನು, ಇದ್ರ ಬಗ್ಗೆ ಎಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ಕೊನೆ ತನಕ ವಿಡಿಯೋ ನೋಡಿ.
ಸರ್, ನಮ್ಮ ಸಿದ್ಧಾರೂಢ ಫುಡ್ ಮಷಿನ್ ಅಂದ್ರೆ ಕಂಪ್ನಿಯಲ್ಲಿ 3 ವೆರೈಟಿ ಮಷಿನ್ಸ್ ತಯಾರು ಮಾಡ್ತೇವೆ ನಾವು. ಒಂದು ಲಿಟಲ್ ಮಾಸ್ಟರ್ ಅಂತೇಳಿ, ಇನ್ನೊಂದು ಲಿಟಲ್ ಮಾಸ್ಟರ್ ಪ್ರೋ ಅಂತೇಳಿ. ಸೊ ಇದರಲ್ಲಿ ಒಂದು 1 ಅವರಿಗೆ 300ರಿಂದ 400 ರೊಟ್ಟಿ ಬರ್ತಾ ಇದ್ದಾವೆ. ಸೊ ಇದ್ರ ಪ್ರೊಸೆಸ್ ಹೆಂಗೆ ಅಂತಂದರೆ, ಇದು ಶಾಣಿಗೆ ಅಂತ ಇರುತ್ತೆ ಸರ್. ಇದರಲ್ಲಿ ಒಣ ಹಿಟ್ಟು ಹಾಕ್ಕೊಂಡು ನಂತರ ಈ ಹಸಿ ಹಿಟ್ಟನ್ನು ಮಿಕ್ಸರಲ್ಲಿ ಮಿಕ್ಸ್ ಮಾಡ್ಕೊಂಡು ಬಂದಿರ್ತೇವೆ. ಸೊ ಇದರಲ್ಲಿಂದ ಈ ಥರ ಹಾಕ್ಕೊಂತ ಹೋದರೆ ಅಲ್ಲಿ ರೊಟ್ಟಿ ಬರ್ತಾ ಇರ್ತವೆ. ನೀವು ಹಂಗೆ ತೆಗ್ತಾ ಹೋಗ್ತಾ ಇರಬೇಕು. ನೋಡಿ ಸರ್, ಈಗ ಅಲ್ಲಿ ಹಿಟ್ಟು ಹಾಕಿದ್ದೀವಿ. ಅಲ್ಲಿ ಹಿಟ್ಟು ಹಾಕಿದ ನಂತರ ಇಲ್ಲಿ ಇಂಥ ಬೆಣ್ಣೆ ಥರ ರೊಟ್ಟಿ ಬರ್ತಾ ಇದ್ದಾವೆ ಸರ್. ಇದರಲ್ಲಿ ಜೋಳದ ರೊಟ್ಟಿ ಮತ್ತು ಸಜ್ಜೆ ರೊಟ್ಟಿ, ರಾಗಿ ರೊಟ್ಟಿ ಮತ್ತು ಚಪಾತಿ ಕೂಡ ಮಾಡ್ಬೋದು. ಹಾಗೆ ಗೊಂಜಾಳದ ರೊಟ್ಟಿನೂ ಮಾಡ್ಬೋದು ಸರ್.
ಸೊ ಈಗ ಈ ಒಂದು ರೊಟ್ಟಿ ಮಷಿನ್ನ ಉಪಯೋಗಿಸ್ಕೊಂಡು ಯಾವ ಥರ ಬಿಸ್ನೆಸ್ಸನ್ನು ಮಾಡ್ಬೋದು ಸರ್?
ಸರ್, ಇವಾಗ ಒಂದು ಈಗ ಸಣ್ಣ ಮಷಿನ್ ಅಂತ ಇದೆ. ಆ ಮಷಿನಲ್ಲಿ ಒಂದು ತಾಸಿಗೆ 300ರಿಂದ 400 ರೊಟ್ಟಿ ಬರ್ತವೆ. ಸೊ ಇದರಿಂದ 700ರಿಂದ 800 ರೊಟ್ಟಿ ಬರ್ತವೆ. ನೀವು ಒಂದು ಪರ್ ಡೇಗೆ ಒಂದು 700ರಿಂದ 800 ರೊಟ್ಟಿ ಮಾಡಿದ್ರು, 800 ರೊಟ್ಟಿ ಮಾಡಿದ್ರು ಒಂದು ರೊಟ್ಟಿಗೆ 10 ರೂಪಾಯಿ ಅಂತ, 10 ರೂಪಾಯಿ ಅಂತ ಇಟ್ಕೊಂಡ್ರು 8,000 ರೂಪಾಯಿ ಆಗುತ್ತೆ. 800 ರೊಟ್ಟಿ ಮಾಡಿದ್ರು 8,000. ಬೇಡಪ್ಪ, ಮಿನಿಮಮ್ ಐತೆ ಅಂದ್ರೂ ಒಂದು 500 ರೊಟ್ಟಿ ಮಾರಿ ಅಂದ್ರೂ ಒಂದು 5,000 ರೂಪಾಯಿ ಮಟ್ಟದ್ದು ಕಂಪಲ್ಸರಿ ಬರುತ್ತೆ. ಸೊ ನೀವು ಹೆಚ್ಚಿಗೆ ಎಕ್ಸ್ಟ್ರಾ ಇನ್ನೂ ಅಭಿವೃದ್ಧಿ ಪಡಿಸ್ಬೇಕಂದ್ರೆ ಯಾವುದಾದ್ರು ಹೋಟೆಲು, ಧಾಬಾ ಅಥವಾ ಯಾವುದೋ ಕ್ಯಾಟ್ರಿನೋ, ಒಂದು ಮ್ಯಾರೇಜು ಅಥವಾ ರಿಲೇಷನ್ಶಿಪ್ ಯಾವುದೋ ಒಂದು ರಿಕ್ವೈರ್ಮೆಂಟ್ ಒಳಗೆ 1500 2000 ರೊಟ್ಟಿ ಬಂದ್ರು ಸಹಿತ ನಿಮ್ಗೆ ಏನೇ ಇಲ್ಲ ಅಂದ್ರೆ ಒಂದು ಆ ಆರ್ಡ್ರಲ್ಲಿಂದ ಏನಾದರೂ ಬಂದ್ರೂ ಒಂದು 15ರಿಂದ 20,000 ರೂಪಾಯಿ ಒಮ್ಮಿಕಿಲೇನು ಪ್ರಾಫಿಟ್ ಬರುತ್ತೆ.
ಸರ್, ಈಗ ನಿಮ್ಮ ಹತ್ರ ರೊಟ್ಟಿ ಮಿಷಿನ್ನ ಪರ್ಚೇಸ್ ಮಾಡೋದ್ರಿಂದ ಸಬ್ಸಿಡಿ ಏನಾದರೂ ಸಿಗುತ್ತಾ?
ಸಿಗುತ್ತೆ ಸರ್, ಸೆಂಟ್ರಲ್ ಗೌರ್ಮೆಂಟ್ ಖಂಡಿತವಾಗಿ ಸಿಗುತ್ತೆ. ಸೊ ಗ್ರಾಹಕರು ಬಂದು ನಮ್ಮ ಕಂಪನಿಗೆ ಬಂದು ಯಾವುದು ಮಷಿನ್ನ ಚೂಸ್ ಮಾಡ್ತಾರಲ್ಲ, ಆ ಮಷಿನ್ ಚೂಸ್ ಮಾಡಿದ್ರೆ ನಾವು ಕೊಟೇಶನ್ ಕೊಡ್ತೀವಿ. ಆ ಕೊಟೇಶನ್ ತೆಗೆದುಕೊಂಡು ಬ್ಯಾಂಕಿಗೆ ಹೋಗಿ ಆ ಸೌಲಭ್ಯನ ಪಡಿಬೋದು.
ಸರ್, ಈಗ ನಿಮ್ಮ ಹತ್ರ ಎಷ್ಟೇ ಕ್ವಾಲಿಟಿ ಮಿಷಿನ್ ಇದ್ರೂ ಕೂಡ ಸೊ ಜನ ಕೇಳೋದು ಇದರ ಸರ್ವಿಸ್ ಹೇಗಿದೆ ಅಂತ, ಸರ್ವಿಸ್ ಯಾವ ಥರ ಮಾಡ್ಕೊಡ್ತೀರಾ?
ಸರ್ ನಮ್ಮಲ್ಲೇ ಸರ್ವಿಸ್ ಒಂದು ವರ್ಷ ವಾರಂಟಿ ಸರ್. ಮಷೀನು ಒಂದು ವರ್ಷ ವಾರಂಟಿ ಒಳಗೆ ಏನೋ ಸಣ್ಣ ಪುಟ್ಟ ಏನಾದರೂ ಇದು ಪ್ರಾಬ್ಲಮ್ ಸಣ್ಣ ಪುಟ್ಟ ಏನೋ ಬರಲ್ಲ. ಅಕಸ್ಮಾತ್ ಬಂದ್ರೂ ಒಂದು ವಿಡಿಯೋ ಕಾಲ್ ಮಾಡಂತ ಹೇಳ್ತೀವಿ. ವಿಡಿಯೋ ಕಾಲ್ ಮಾಡಿದ್ರಲ್ಲಿ ಅವರಲ್ಲಿ ಅವ್ರು ಮಾಡಿಕೊಂಡ್ರೆ ಚೆನ್ನಾಗಿ, ಇಲ್ಲಾಂದರೆ ನಾವು ಹೋಗಿ ಏನೋ ಪ್ರಾಬ್ಲಮ್ ಇದ್ದರೂ ಇಮ್ಮಿಡಿಯೇಟ್ ಹೋಗಿ ಸಾಲ್ವ್ ಮಾಡ್ತೀವಿ. ಸೊ ಮೋಟ್ರ್ ಬಂದುಬಿಟ್ಟು ಕ್ರಾಂಪ್ಟನ್ ಅಂತ ಮೋಟ್ರ್ ಹಾಕ್ತೀವಿ. ಮೋಟ್ರ್ ಗೇರ್ ಬಾಕ್ಸ್ ಇದೆಲ್ಲ ಯಾವುದೊಂದು ತೊಂದರೆ ಆಗಲ್ಲ. ಅಕಸ್ಮಾತ್ ಅಂದ್ರೆ ಆದರೆ ಪೀಸ್ ಟು ಪೀಸ್ ಚೇಂಜ್ ಮಾಡ್ತೀವಿ.
ಈಗ ಈ ಒಂದು ರೊಟ್ಟಿ ಮಿಷಿನಿಂದ ಯಾವ ಥರ ಬಿಸ್ನೆಸ್ ಮಾಡ್ಬೋದು ಅಂತ ತಿಳಿಸ್ಕೊಟ್ರಿ. ಸೊ ಈಗ ನಾನು ಬಿಸ್ನೆಸ್ ಶುರು ಮಾಡಬೇಕು ಈ ರೊಟ್ಟಿ ಮಿಷಿನಿಂದ ಅಂತಂದರೆ ಪ್ರೈಸ್ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಸೊ ಇದರ ಪ್ರೈಸ್ ರೇಂಜ್ ಯಾವ ಥರ ಇದೆ ಸರ್?
ಹೌದು ಸರ್. ಸರಿ, ಇಲ್ಲಿ ನಮ್ಮಲ್ಲಿ ಈಗ 68,000ಲಿಂದ ಸ್ಟಾರ್ಟ್ ಇದ್ದಾವೆ. 68,000ರಿಂದ 2 ಲಕ್ಷದ ಮಟ್ಟನೂ ಇದ್ದಾವೆ. ಸೊ ನಿಮಗೆ ಯಾವ ಥರದ್ದು ಈಗ ಕಸ್ಟಮರ್ಸು ಈಗ ಸ್ಟಾರ್ಟಿಂಗ್ ಪ್ರೊಡಕ್ಷನ್ ಇದು ಬಿಸ್ನೆಸ್ ಮಾಡ್ಬೇಕನ್ನೋರು ಇದ್ದರೆ 68,000ಲಿಂದ ನೋಡ್ಬೋದು. ಸೊ ಇಲ್ಲಾಂದರೆ ಅವರು ಆಲ್ರೆಡಿ ಮಾರ್ಕೆಟಿಂಗ್ನೊಳಗೆ ಇದ್ದರು ಅಥವಾ ರೊಟ್ಟಿ ಮಷೀನು, ಚಪಾತಿ ಏನೋ ಒಂದು ಮಾಡ್ತಾ ಇದ್ದಾರೆ ಅಂದರೆ ಅವರು ಅದು ಅವ್ರ ರೇಂಜ್ ತಕ್ಕಂಥ ಅವರು ಮಷಿನ್ನ ಚೂಸ್ ಮಾಡ್ಬೋದು, ಪರ್ಚೇಸ್ ಮಾಡ್ಬೋದು ಅಂತ.
ಪರ್ಚೇಸ್ ಮಾಡ್ಕೋಬೋದು. ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ರೊಟ್ಟಿ ಮಿಷಿನಿಂದ ನೀವು ಕೂಡ ಬಿಸ್ನೆಸ್ಸನ್ನು ಮಾಡಬೇಕು ಅಂತಂದರೆ ಸಿಂಪಲ್ ಆಗಿ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೋದು. ಅಥವಾ ನಾವು ಫ್ಯಾಕ್ಟ್ರಿಗೆ ಡೈರೆಕ್ಟಾಗಿ ವಿಸಿಟ್ ಮಾಡ್ತೀರಾ ಅಂತಂದರೆ ಹುಬ್ಬಳ್ಳಿ.